ಎಲ್ಲರಿಗೂ ನಮಸ್ಕಾರ. Welcome to my YouTube channel Tech World with Pranika. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಪಿ ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ M E, M Tech, M B A course, M architecture ಕೋರ್ಸ್ಗಳಿಗೆ ಅಪ್ಲಿಕೇಶನ್ ಸಲ್ಲತಕ್ಕಂಥ ವಿದ್ಯಾರ್ಥಿಗಳು ಯಾವ ಥರ ಅಪ್ಲಿಕೇಶನ್ ಸಲ್ಲಿಸಬೇಕು ಮತ್ತು ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿದೆ, ಲಾಸ್ಟ್ ಡೇಟ್ ಏನು ಮತ್ತು ಫಿ ಅಪ್ಲಿಕೇಶನ್ ಫೀಸ್ ಏನು ಮತ್ತು ಯಾವ ಥರ ಅಪ್ಲಿಕೇಶನ್ ಸಬ್ಮಿಟ್ ಮಾಡಬೇಕು ಮತ್ತು ಏನೇನು ಡಾಕ್ಯುಮೆಂಟ್ಸ್ ಬೇಕು, ಯಾವ ಥರ ಫಿಲಪ್ ಮಾಡಬೇಕು ಅನ್ನೋದನ್ನು ಸಂಪೂರ್ಣ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ತಪ್ಪದೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಬಹಳಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು ಪಿ ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತೊಂದರ ಅಪ್ಲಿಕೇಶನ್ ಯಾವಾಗ ಕರೀತಾರೆ ಮತ್ತು ಅಪ್ಲಿಕೇಶನ್ ಕರೆದ್ರೆ ಯಾವ ಥರ ಅರ್ಜಿ ಸಲ್ಲಿಸಬೇಕು ಏನಂತ. ನೋಡಿ ಫ್ರೆಂಡ್ಸ್, ಆನ್ಲೈನ್ ಅರ್ಜಿ ಪ್ರಕ್ರಿಯೆ M B M M Tech ಈ ಅಪ್ಲಿಕೇಶನ್ ಕಾಲ್ಫಾರ್ ಮಾಡಿದರೆ ಅದ್ರ ಬಗ್ಗೆ ನೋಟಿಫಿಕೇಶನ್ ಕೂಡ ಹೊರಡಿಸಿದ್ದಾರೆ. ನೋಡಿ ಫ್ರೆಂಡ್ಸ್, ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದು ಅಂದರೆ ಇವತ್ತಿಂದನೇ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಸೊ ಹಾಗಾಗಿ ಸೊ ಯಾರ್ಯಾರು ಎಲಿಜಿಬಲ್ ಇದ್ದೀರಾ ವಿದ್ಯಾರ್ಥಿಗಳು ಏನು ಮಾಡೋ ಅಂದರೆ ಅಪ್ಲಿಕೇಶನ್ನ ಹಾಕ್ಬೋದು ಫ್ರೆಂಡ್ಸ್. ಸೊ ನೋಡಿ, ನಿಮ್ಗೆ ಆಲ್ರೆಡಿ ಪ್ರವೇಶದಲ್ಲಿ ಪಿ ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ತೊಂದು M B A, M C A, M Tech, M architecture ಕೋರ್ಸ್ಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲಿಕ್ಕೆ ಅರ್ಜಿನ ಆಹ್ವಾನಿಸಿದ್ದಾರೆ. ಇದರ ಅಪ್ಲಿಕೇಶನ್ ಫೀಸು ಮತ್ತು ಡೀಟೇಲ್ಸ್ನ ಒನ್ ಬೈ ಒನ್ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ನೀವು ಏನು ಮಾಡ್ಬೇಕಂದ್ರೆ ಫಸ್ಟ್ಗೆ ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ friends. P G C T ಎರಡು ಸಾವಿರದ ಇಪ್ಪತ್ತೊಂದು M B A, M M C M Tech ಅಂತ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಗೊಂದು ಈ ಥರ ವೆಬ್ ಪೇಜ್ ಬರುತ್ತೆ. ನೋಡಿ friends, P G C T ಎರಡು ಸಾವಿರದ ಇಪ್ಪತ್ತೊಂದು M B A, M C A, M Tech ಯಾವ ಥರ ಅಪ್ಲಿಕೇಶನ್ ಸಲ್ಲಿಸಬೇಕು ಅನ್ನೋದು ಕೂಡ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ವೆಬ್ ಪೇಜ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ M B A, M C A, M E, M Tech, M architecture ಕೋರ್ಸ್ಗಳ ಆನ್ಲೈನ್ ಅರ್ಜಿ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಯಾವ ಥರ ಅರ್ಜಿ ಸಲ್ಲಿಸಬೇಕು ಮತ್ತು commencement of entry of application online ಯಾವಾಗಿಂದ ಅಂದರೆ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದ ಹನ್ನೊಂದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹಾಗಾಗಿ ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ ಏನೇನು ಡೀಟೇಲ್ಸ್ಗಳು ಕೊಟ್ಟಿದ್ದಾರೆ, calendar friends, commence of application ಮೂರು ಒಂಬತ್ತು ಎರಡು ಸಾವಿರದ ಸ್ಟಾರ್ಟ್ ಆಗಿದೆ ಮತ್ತು ಲಾಸ್ಟ್ ಡೇಟ್ ಬಂದ್ಬಿಟ್ಟು ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದು ಸಾಯಂಕಾಲ ಐದು ಗಂಟೆವರೆಗಿದೆ. ಮತ್ತು ನೀವು ಫೀಸ್ನ ನೀವು ಕಟ್ಟಬೇಕಾಗುತ್ತೆ, ಎಷ್ಟು ಫೀಸ್ ಕಟ್ಟಬೇಕು ಅನ್ನೋದನ್ನು ಕೂಡ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾಗಿ ತಪ್ಪದೆ ವಿಡಿಯೋನ ಸ್ಕಿಪ್ ಮಾಡೋದು ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನೋಡಿ, ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು ಆರುನೂರ ಐವತ್ತು ರೂಪಾಯಿ ಜನರಲ್ ಕ್ಯಾಟಗರಿ ಅವರಿಗೆ. ಅದೇ ಥರ S C S T category one ವಿದ್ಯಾರ್ಥಿಗಳಿಗೆ ಐದುನೂರು ರೂಪಾಯಿ ಅಪ್ಲಿಕೇಶನ್ ಫೀಸನ್ನು ಪೇ ಮಾಡಬೇಕಾಗತ್ತೆ ನೀವು ಫ್ರೆಂಡ್ಸ್. ಆರುನೂರ ಐವತ್ತು ರೂಪಾಯಿ ಫಾರ್ ಜನರಲ್ ಕ್ಯಾಟಗರಿ ಮತ್ತು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿದ್ದರೆ ಐದುನೂರು ರೂಪಾಯಿ ಫೀಸನ್ನು ಕಟ್ಟಬೇಕಾಗುತ್ತೆ. ಸೊ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದನ್ನು ಕಟ್ಟಲಿಕ್ಕೆ ಲಾಸ್ಟ್ ಡೇಟ್ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದು ಕಡೆ ಮತ್ತು ಬ್ಯಾಂಕಿಂಗ್ ಟೈಮ್ ಪ್ರಕಾರ ಅಂತ ಕೊಟ್ಟಿದ್ದಾರೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ನೀವು ಅಪ್ಲಿಕೇಶನ್ ಸಲ್ಲಿಸಬೇಕಿತ್ತಂದ್ರೆ ಯಾವ ಥರ ಏನು ನೋಡಿ ಫ್ರೆಂಡ್ಸ್, ಅಪ್ಲಿಕೇಶನ್ ಸಲ್ಲಿಸಬೇಕಿತ್ತಪ್ಪ ಅಂದರೆ ಫಸ್ಟಿಗೆ ನೀವು ಏನು ಮಾಡಬೇಕಾದ್ರೆ ರಿಜಿಸ್ಟರ್ ಆಗಬೇಕಾಗತ್ತೆ. ಸೊ ಯಾರು ರಿಜಿಸ್ಟರ್ ಆಗಿಲ್ಲ ಅವ್ರು ಫಸ್ಟ್ಗೆ ರಿಜಿಸ್ಟರ್ ಆಗಬೇಕಾಗತ್ತೆ. ಫಸ್ಟ್ಗೆ ರಿಜಿಸ್ಟರ್ ಆಗಿ ನೆಕ್ಸ್ಟ್ ನೀವೇನು ಮಾಡ್ಬೇಕಂದ್ರೆ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ನಿಮ್ಮ ಯೂಸರ್ I D ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಕ್ರಿಯೇಟ್ ಆದಮೇಲೆ ನೀವು ನೆಕ್ಸ್ಟ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಬೇಕಾಗತ್ತೆ. ಸೊ ಅದನ್ನು ಒನ್ ಬೈ ಒನ್ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಂತರ ನಿಮಗೆ ಅಂದರೆ ಲಾಗಿನ್ I D password ಕೊಟ್ಟಿರ್ತಾರೆ, ಅದ್ರ ಮುಖಾಂತರ ಲಾಗಿನ್ ಆಗಿ ನೀವು ಅಪ್ಲಿಕೇಶನ್ನ ಸಬ್ಮಿಷನ್ನ ಸ್ಟಾರ್ಟ್ ಮಾಡ್ಕೋಬೋದು. ಮತ್ತು ಕ್ಯಾಂಡಿಡೇಟ್ಸ್ ಇನ್ಫಾರ್ಮೇಷನ್ ಫಿಲಪ್ ಮಾಡಿ ಒನ್ ಬೈ ಒನ್ ಡೀಟೇಲ್ಸ್ನ ಭರ್ತಿ ಮಾಡ್ತಾ ಹೋಗಬೇಕಾಗತ್ತೆ. ನಿಮ್ಮದು ಇಮೇಜ್ ಅಪ್ಲೋಡ್ ಮಾಡಬೇಕಾಗತ್ತೆ, photo, signature, payment status, application print ಮತ್ತು ಎಲ್ಲ ಸ್ಟೇಟಸ್ಗಳು ಒನ್ ಬೈ ಒನ್ ನಿಮಗೆ ತೋರಿಸ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವೆಲ್ಲ ಡೀಟೇಲ್ಸ್ನ ಎಂಟ್ರಿ ಮಾಡ್ತಾ ಹೋದಂಗೆ ಒಂದೊಂದೇ ಮಾರ್ಕ್ಸ್ನ ನೀವು ಎಂಟ್ರಿ ಮಾಡಬೇಕಾಗತ್ತೆ. ಎಲ್ಲ ಸೆಮಿಸ್ಟರ್ ಮಾರ್ಕ್ಸ್ಗಳು ಕೂಡ ನಿಮಗೆ ಅಪ್ಲೋಡ್ ಮಾಡಿದ ಮೇಲೆ ನೆಕ್ಸ್ಟ್ ನಿಮಗೆ ಡೀಟೇಲ್ಸ್ ಬರುತ್ತೆ. ಅಪ್ಲಿಕೇಶನ್ನ ಪ್ರಿಂಟ್ ತೊಗೊಂಡು ಡಿಕ್ಲೇಷನ್ ಫಾರ್ಮ್ನ ನೀವು ಫಿಲಪ್ ಮಾಡಿ ನೆಕ್ಸ್ಟ್ ಸಬ್ಮಿಟ್ ಮಾಡಿದರೆ ನಿಮಗೆ ಅಪ್ಲಿಕೇಶನ್ ನಂಬರ್ ಕೂಡ ಜನ್ರೇಟ್ ಆಗುತ್ತೆ, ನಿಮ್ಮ ಅಪ್ಲಿಕೇಶನ್ ಸಬ್ಮಿಷನ್ ಕಂಪ್ಲೀಟ್ ಆಗುತ್ತೆ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಯಾವ ಥರ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಸ್ಯಾಂಪಲ್ ಫಾರ್ಮ್ಯಾಟ್ ಅಂತ ಹೇಳ್ತೀವಿ. Government of Karnataka Karnataka examination authority ಅವ್ರು ಬಿಟ್ಟಿರ್ತಕ್ಕಂಥ ಸ್ಯಾಂಪಲ್ ಫಾರ್ಮ್ಯಾಟ್ ಯಾವ ಥರ ಪಿ ಜಿ ಸಿ ಟಿಗೆ ಅಪ್ಲಿಕೇಶನ್ ಹಾಕಬೇಕು ಅಂತ, ಎಕ್ಸಾಮಿನೇಷನ್ಸನ್ನು ಸೆಂಟರ್ನ ಯಾವ ಥರ ಸೆಲೆಕ್ಟ್ ಮಾಡ್ಕೋಬೇಕು ಅಂತ, ಏನೇನು ಪಾಸ್ ಆಗಿದ್ದಾರೆ, ಯಾವ ಕೋರ್ಸ್ಗೆ ಏನು ಅನ್ನೋದನ್ನು ಕೂಡ ಟಿಕ್ ಮಾಡಿ ನೀವು ಯಾವ ಥರ ಸಬ್ಮಿಟ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಫಸ್ಟ್ ಟೈಮ್ ನೀವು ಲಾಗಿನ್ ಆದಮೇಲೆ ಇಲ್ಲಿ ಕ್ಲಿಕ್ here to register ಅಂತಿದೆ ಅಲ್ಲ, ಫಸ್ಟ್ ಟೈಮ್ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ, ರಿಜಿಸ್ಟರ್ ಆಗಬೇಕಾಗತ್ತೆ ಮುಂಚೆ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ನೀವು. So click here to register ಅಂದರೆ candidates registration whether the student citizen of India yes ಅಂತ ಕೊಡಿ. ಕೊಟ್ಟಾದ್ಮೇಲೆ ನೋಡಿ ಫ್ರೆಂಡ್ಸ್, ನಿಮಗೊಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಈ ಥರ ವೆಬ್ ಪೇಜ್ ಓಪನ್ ಆಗುತ್ತೆ. ನೇಮ್ ಆಫ್ the ಕ್ಯಾಂಡಿಡೇಟ್ನ fill up ಮಾಡ್ಕೋಬೇಕಾಗುತ್ತೆ. Name of the ಕ್ಯಾಂಡಿಡೇಟ್ನ entry ಮಾಡಿ. ಪ್ರಶಾಂತ್ ಕುಮಾರ್ ಅಂತ ಹೊಡಿತಾ ಇದ್ದೀನಿ ನಾನು. ನೆಕ್ಸ್ಟ್ ನೋಡಿ, name of the candidate, next name of the ಫಾದರ್ನ ಹೊಡಿತಾ ಇದ್ದೀನಿ, ಒಂದು ಡಮ್ಮಿ ಹೆಸರನ್ನ ಹೊಡಿತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ನಿಮ್ಮದು ನೇಮ್ ಆಫ್ the mother ಏನಿದೆಯಲ್ಲ ಅದನ್ನು ಕ್ಲಿಯರಾಗಿ ಎಂಟ್ರಿ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್. ಅದಾದಮೇಲೆ native state of the father ಅಂತ ಕೇಳುತ್ತೆ. ನಿಮ್ಮ ನೇಟಿವ್ ಸ್ಟೇಟ್ ಯಾವುದು, ನಿಮ್ಮ ತಂದೆಯವರ ಫಾದರ್ ನೇಟಿವ್ ಸ್ಟೇಟ್ ಯಾವುದು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಯಾವ ರಾಜ್ಯ ಅನ್ನೋದನ್ನ ಎಲ್ಲ ರಾಜ್ಯಗಳ ಲಿಸ್ಟ್ ಇದೆ, ನಿಮ್ದು ಯಾವ ರಾಜ್ಯ, ನಿಮ್ಮ ತಂದೆಯವರು ಯಾವ ರಾಜ್ಯದಲ್ಲಿದ್ದರು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮೇಲೋ ಫಿಮೇಲೋ ಅದನ್ನು. ಆಮೇಲೆ ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡಬೇಕಾಗತ್ತೆ ನೀವು, ಓಕೆನಾ ಫ್ರೆಂಡ್ಸ್. ಸೊ ನೀವು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅದಾದಮೇಲೆ ನೋಡಿ friends, candidates place of birth ಅಂತ ಕೇಳುತ್ತೆ. ಸೊ ಪ್ಲೇಸ್ ಆಫ್ ಬರ್ತ್ ಎಲ್ಲಿ ಹುಟ್ಟಿದ್ದೀರಾ, ಓಕೆನಾ ಫ್ರೆಂಡ್ಸ್. ಅದಾದಮೇಲೆ ಸ್ಟೇಟ್ ಯಾವುದು, ಸ್ಟೇಟ್ ನೋಡಿ ಯಾವ ಸ್ಟೇಟ್ನಲ್ಲಿ ಹುಟ್ಟಿದ್ದಾರೆ ಆ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಮೇಲ್ I ಡಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಇಮೇಲ್ I D ಯಾವ್ದು ಎಂಟ್ರಿ ಮಾಡಿದರೆ ಅದನ್ನು. ನೆಕ್ಸ್ಟ್ ನಿಮಗೆ ನೋಡಿ friends, do you want to use your user I D same as email I D, email I D ನೀವು ಯೂಸರ್ I D use ಮಾಡ್ಕೋತೀರಾ ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್ ಮಾಡಿ, ಇಲ್ಲಾಂದ್ರೆ ನೋ ಮಾಡಿ. ಸೊ ನಾ ಇಲ್ಲಿ ನೋ ಮಾಡ್ತಾ ಇದ್ದೀನಿ. ಸೊ ನೋ ಮಾಡ್ಕೊಂಬಿಟ್ಟು ಸೊ ನಾನು <clears throat> ಒಂದು ಹೆಸರು ಕೊಡ್ತಾ ಇದ್ದೀನಿ, G P T R B K ಅಂತೇಳಿ. ಸೊ ಅದಾದಮೇಲೆ ನೋಡಿ ಫ್ರೆಂಡ್ಸ್ ನಿಮಗೆ, ಓಕೆನಾ ಫ್ರೆಂಡ್ಸ್. ಅದಾದಮೇಲೆ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ನೀವು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಪಾಸ್ವರ್ಡ್ನ ಒಂದು ಕ್ಯಾಪಿಟಲ್ ಲೆಟರ್ ಇರಬೇಕು, ಒಂದು ಸ್ಮಾಲ್ ಲೆಟರ್ ಇರಬೇಕು, ಮಿನಿಮಮ್ ಏಯ್ಟ್ ಕ್ಯಾರೆಕ್ಟರ್ಸ್ ಇರಬೇಕಾಗುತ್ತೆ ಫ್ರೆಂಡ್ಸ್. ಸೊ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ರೀ ಎಂಟರ್ ಪಾಸ್ವರ್ಡ್ ಅಂತ ಕೇಳುತ್ತೆ. ಸೊ ಪಾಸ್ವರ್ಡ್ನ ಎಂಟ್ರಿ ಮಾಡ್ಕೊಳ್ಳಿ ಇನ್ನೊಂದು ಸಾರಿ.
ಏನು ಫ್ರೆಂಡ್ಸ್. ಅದಾದಮೇಲೆ ನೋಡಿ friends, admission to the P G course, ಯಾವ ಪಿ ಜಿ ಕೋರ್ಸ್ಗೆ ಎಮ್ ಟೆಕ್ ಮಾಡ್ತೀರಾ, ಎಮ್ ಬಿ ಎ ಮಾಡ್ತೀರಾ, ಎಮ್ ಸಿ ಎ ಮಾಡ್ತೀರಾ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ನೋಡಿ friends, M B A, M C A, M Tech ಯಾವ್ದು ಮಾಡ್ಬೇಕಂತಿದ್ದೀರಾ. ಎಮ್ ಟೆಕ್ ಮಾಡ್ತಾ ಇದ್ರೆ ಅಂದರೆ ಎಮ್ ಟೆಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. M C A, M B A ಮಾಡ್ತೀರಾ M C A, M Tech. ಆಮೇಲೆ ಫುಲ್ ಟೈಮ್ ಮಾಡ್ತೀರಾ, part time. Part time is not applicable to M C A course. ಅಂದರೆ ಎಮ್ ಸಿ ಎ ಕೋರ್ಸ್ ನಿಮಗೆ ಪಾರ್ಟ್ ಟೈಮ್ ಅಪ್ಲಿಕೇಬಲ್ ಆಗಲ್ಲ, ಓನ್ಲಿ ಫುಲ್ ಟೈಮ್ ಮಾತ್ರ ಮಾಡೋಕ್ಕಾಗುತ್ತೆ. ಎಮ್ ಟೆಕ್ ಮತ್ತು ಎಮ್ ಬಿ ಎದವರಿಗೆ ಪಾರ್ಟ್ ಟೈಮ್ ಕೋರ್ಸ್ಗಳಿದ್ದಾವೆ. ಪಾರ್ಟ್ ಟೈಮ್ ಕೋರ್ಸ್ ಮಾಡ್ಕೋತೀನಿ ಅಂದರೆ ನಿಮಗೆ ಸ್ಪಾನ್ಸರ್ ಕೋಟಾ ಇರ್ಬೋದು, ಅಥವಾ ನಿಮ್ಗೆ ಏನಪ್ಪ ಅಂದರೆ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ಆ ಥರ ನಿಮಗೆ ಎಲಿಜಿಬಿಲಿಟಿ ಇರುತ್ತೆ. ಮಿನಿಮಮ್ ಸರ್ವಿಸ್ ಆಗಿರ್ಬೇಕಾಗತ್ತೆ. ಸೊ ಆ ಸರ್ವಿಸ್ ಸರ್ಟಿಫಿಕೇಟ್ನ ಅಟ್ಯಾಚ್ಮೆಂಟ್ ಮಾಡಬೇಕಾಗತ್ತೆ ನೀವು, ಅವ್ರು ಕೂಡ ಸ್ಪಾನ್ಸರ್ ಮಾಡಬೇಕಾಗತ್ತೆ ಪಾರ್ಟ್ ಟೈಮ್ನವ್ರಿಗೆ. ಇಲ್ಲಿ ನೋಡಿ, ನಾ ಫುಲ್ ಟೈಮ್ ತೋರಿಸ್ತಾ ಇದ್ದೀನಿ. ಸೊ ಪಾರ್ಟ್ ಟೈಮ್ ಇದ್ದರೆ ಪಾರ್ಟ್ ಟೈಮ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಫುಲ್ ಟೈಮ್ ಇದ್ದರೆ ಫುಲ್ ಟೈಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಕಾಂಟ್ಯಾಕ್ಟ್ ಮೊಬೈಲ್ ನಂಬರ್ನ ಎಂಟರ್ ಮಾಡಿ, ಸೀಕ್ರೆಟ್ ಕ್ವಶನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮದರ್ ನೇಮು, ವೆಹಿಕಲ್ ನಂಬರ್ ಅದನ್ನು. ಸೊ ನಾ ಇಲ್ಲಿ ಫ್ರೆಂಡ್ಸ್, ಅದಾದಮೇಲೆ ಎಂಟರ್ ಸೆಕ್ಯೂರಿಟಿ ಕೋಡ್ನ ಎಂಟ್ರಿ ಮಾಡಿ. ಫ್ರೆಂಡ್ಸ್, ಕಾಂತಾರ್ ಸೆಕ್ಯೂರಿಟಿ ಕೋಡ್ನ ಎಂಟ್ರಿ ಮಾಡಿ ಸಬ್ಮಿಟ್ ಅಂತ ಪ್ರೆಸ್ ಮಾಡಿದ್ರೆ ಅಂದರೆ ಫ್ರೆಂಡ್ಸ್, ಸಬ್ಮಿಟ್ ಅಂತ ಪ್ರೆಸ್ ಮಾಡಿದ್ರೆ ನಿಮ್ಗೆ ಏನು ಬರ್ತಂದರೆ ಒಂದು ಅಪ್ಲಿಕೇಶನ್ ನಂಬರ್ ಕೂಡ ಜನರೇಟ್ ಆಗುತ್ತೆ. ಹಾಗೆ ನಿಮ್ಮ ಮೊಬೈಲ್ ನಂಬರ್ಗೆ ಏನು ಬರ್ತಂದರೆ ಎಸ್ ಎಮ್ ಎಸ್ ಕೂಡ ಬರ್ತದೆ. ನಿಮ್ಮ P G C T application number ಮತ್ತು ಅದ್ರ ಪಾಸ್ವರ್ಡ್ ಏನು ಕೊಟ್ಟಿದ್ದಾರಲ್ಲ, ಸೊ ಲಾಗಿನ್ ಪಾಸ್ವರ್ಡು ಮತ್ತು P G C E T application number ಎರಡೂ ಕೂಡ ನಿಮಗೆ ತೋರಿಸುತ್ತೆ. ಸೊ ಅದನ್ನು ನೀವೇನಂದ್ರೆ ನೀಟಾಗಿ ಸೇವ್ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ನೀವೇನಂದ್ರೆ ಲಾಗಿನ್ ಆಗಬೇಕಾಗುತ್ತೆ ಫ್ರೆಂಡ್ಸ್. ಒಂದ್ಸರಿ ನೀವು ರಿಜಿಸ್ಟರ್ ಆದ ತಕ್ಷಣ ನೆಕ್ಸ್ಟ್ ಏನು ಬಂದರೆ ನೆಕ್ಸ್ಟ್ ಲಾಗಿನ್ here ಅಂತ ಬರುತ್ತೆ. ಸೊ ಲಾಗಿನ್ ಮಾಡ್ಕೊಳ್ಳೋಕ್ಕೆ ನೆಕ್ಸ್ಟ್ ಆಪ್ಷನ್ ಬರುತ್ತೆ ಫ್ರೆಂಡ್ಸ್. ಸಬ್ಮಿಟ್ ಮಾಡಿದ್ದೀನಿ ನಾ ಈಗ, ನಾನು ಆಲ್ರೆಡಿ ರಿಜಿಸ್ಟರ್ ಆಗಿದ್ದೀನಿ. ಸೊ ಸಬ್ಮಿಟ್ ಮಾಡಿದ ತಕ್ಷಣ ನಿಮಗೆ ಮೊಬೈಲಿಗೆ ಮೆಸೇಜ್ ಬಂದಿದೆ, user I D for P G C T ಅಂತ. ಸೊ ಅದನ್ನೇ ನಾನು ಹಾಕ್ತಾ ಇದ್ದೀನಿ ಯೂಸರ್ I ಡಿನಾಗ. ಸೊ ಯೂಸರ್ I ಡಿನ ಹಾಕಿದ್ದೀನಿ, ಪಾಸ್ವರ್ಡ್ನು ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ನಿಮಗೆ ಸೊ ಎಂಟರ್ ಸೆಕ್ಯೂರಿಟಿ ಕೋಡ್ ಅಂತ ಕೇಳ್ತೇವೆ. ಇಲ್ಲಿ ಕಾಂತಾರ್ ಸೆಕ್ಯೂರಿಟಿ ಕೋಡ್ನ ಎಂಟ್ರಿ ಮಾಡ್ಕೊಳ್ಳಿ. ಓಕೆನಾ ಫ್ರೆಂಡ್ಸ್. ಅದಾದಮೇಲೆ ಲಾಗಿನ್ ಅಂತ ಕೊಡಿ. ಲಾಗಿನ್ ಅಂತ ಕೊಟ್ಟ ತಕ್ಷಣ ನೋಡಿ ಫ್ರೆಂಡ್ಸ್, ನಿಮಗೆ ಫ್ರೆಂಡ್ಸ್ ಸೊ ಲಾಗಿನ್ ಅಂತ ಕೊಡಿ. ಸೊ ಲಾಗಿನ್ ಅಂತ ಕೊಟ್ಟ ತಕ್ಷಣ ನಿಮ್ಮದು ಅಪ್ಲಿಕೇಶನ್ ನಂಬರ್ ಓಪನ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಸೊ ಅಪ್ಲಿಕೇಶನಲ್ಲಿ ಒನ್ ಬೈ ಒನ್ ಡೀಟೇಲ್ಸ್ ನೋಡ್ತಾ ಹೋಗೋದು. Home, image upload, declaration, challan, payment status, print application, change password, logout ಅಂತ ಎಲ್ಲ ಆಪ್ಷನ್ ಬರ್ತವೆ. ಸೊ ನಿಮ್ಮದು ಹೆಸರು ಮತ್ತು ಅಪ್ಲಿಕೇಶನ್ ನಂಬರ್ ಕೂಡ ಜನರೇಟ್ ಆಗಿದೆ. ಸೊ ಅದಾದಮೇಲೆ your application is incomplete, please verify ಅಂತ ಬರುತ್ತೆ. ಸೊ ನೀವು ಒನ್ ಬೈ ಒನ್ ಡೀಟೇಲ್ಸ್ನ ಭರ್ತಿ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಕೋರ್ಸ್ ಯಾವ್ದು ಅಪ್ಲೈ ಮಾಡಿದ್ರೆ ಆಲ್ರೆಡಿ ಬಂದಿದೆ, ಸೆಲೆಕ್ಟ್ ಮಾಡಿದ್ದು ಫುಲ್ ಟೈಮ್ ಅಂತ. ಆಮೇಲೆ ಕ್ಯಾಂಡಿಡೇಟ್ಸ್ ಹೆಸರು ಬಂದಿದೆ, name of father, mother, date of birth, then gender, quota ಯಾವುದು, ಕರ್ನಾಟಕ ನಾನ್ ಕರ್ನಾಟಕ ಕೋಟಾನ, ಆಮೇಲೆ marital status married single. So ನಾನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಮ್ಯಾರಿಡ್ ಇತ್ತಂದರೆ ಸ್ಪೌಸ್ ನೇಮ್ನ ಎಂಟ್ರಿ ಮಾಡ್ಕೊಳ್ಳಿ. Annual income of the family from all sources ಅಂತ ಕೇಳುತ್ತೆ. ಸೊ ಎಷ್ಟು ಫ್ಯಾಮಿಲಿ ಇನ್ಕಮ್ ಇದೆ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಓಕೆನಾ ಫ್ರೆಂಡ್ಸ್? ಅದಾದಮೇಲೆ next list of government order for O B C category one, two A, two B, three A, three B ಅವರು ಯಾವ ಕೆಟಗರಿಗೆ ಬರುತ್ತೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೊ. Income limit for caste with under category limit ಅಂತ ಇದೆ. ಸೊ ಎಷ್ಟು ಇನ್ಕಮ್ ಲಿಮಿಟ್ ಇರಬೇಕು ಅನ್ನೋದನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಅದಾದ ಸೊ ಅದರ ಗೌರ್ಮೆಂಟ್ ಆರ್ಡರ್ ಕೂಡ ಇಲ್ಲಿ ಹಾಕಿದ್ದಾರೆ. ಸೊ ನೀವು ಅದನ್ನು ನೋಡ್ಕೋಬೋದು ಯಾವ್ಯಾವ ಪಟ್ಟಿ ಬರ್ತೀರಂತ. ಸೊ ಅದನ್ನು ನೋಡಿ ಫ್ರೆಂಡ್ಸ್. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ನೋಡ್ಕೋಬೋದು. ಅದಾದಮೇಲೆ ನಿಮ್ಮದು ಇನ್ಕಮ್ ಲಿಮಿಟ್ ಏನಿದೆ ಅಲ್ಲ friends, O B C category ಅವರಿಗೆ ಬೇರೆ ಇರುತ್ತೆ, ಮತ್ತು two A two B three ಅವರಿಗೆ ಬೇರೆ ಇರುತ್ತೆ. ಸೊ ಹಾಗಾಗಿ ನೀವು ಸೆಲೆಕ್ಟ್ ಮಾಡ್ಕೊಂಡು ನಿಮ್ದು ಎಷ್ಟು ಇನ್ಕಮ್ ಇದೆ ಅದನ್ನು ಮೆನ್ಷನ್ ಮಾಡಿ ಇಲ್ಲಿ. ಅದಾದಮೇಲೆ ನೋಡಿ list of caste with S C S T, S C S T ಅವ್ರಿಗೆ ಯಾರು ಬರ್ತದೆ ಸೆಲೆಕ್ಟ್ ಮಾಡ್ಕೊಂಡು. ಸೊ ನಿಮ್ಮ ಕೆಟಗರಿ ಯಾವ್ದು ಬರುತ್ತೆ ಅನ್ನೋದು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನಂದು ಈಗ ಜನರಲ್ ಮೆರಿಟ್ ಬರುತ್ತೆ, ಜನರಲ್ ಮೆರಿಟ್ ತೊಗೋತಾ ಇದೀನಿ. ಸೊ ನಿಮ್ದು ಯಾವ ಕೆಟಗರಿ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದು ಕರಸ್ಪಾಂಡಿಂಗ್ ಆರ್ಡರ್ಗಳು ಇದಾವೆ, ಇಲ್ಲಿ ಟಿಕ್ ಮಾಡ್ಕೊಂಡು ನೋಡ್ಕೋಬೇಕಾಗುತ್ತೆ. ಮತ್ತು ಅದಾದಮೇಲೆ ನೆಕ್ಸ್ಟ್ ಕ್ಯಾಸ್ಟ್ ನೇಮ್ನ ಎಂಟ್ರಿ ಮಾಡಿ ಅಂತಿದ್ದಾರೆ. ಸೊ ಕ್ಯಾಸ್ಟ್ ನೇಮ್ ನಮ್ಮದು ನೋಡಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್? ಅದಾದಮೇಲೆ ನಿಮ್ಮದು ಇನ್ಕಮ್ ಆರ್ ಡಿ ನಂಬರ್ನ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ನಾವು ಜಸ್ಟ್ ಒಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಕ್ಯಾಸ್ಟ್ ಇತ್ತಂದರೆ caste R D number. So general merit ತೊಗೊಂಡ್ರೆ ಕ್ಯಾಸ್ಟ್ ಅವಶ್ಯಕತೆ ಇರೋದಿಲ್ಲ, ಇನ್ಕಮ್ ಮಾತ್ರ ಇರುತ್ತೆ. ಸೊ ಹಾಗಾಗಿ ಇನ್ಕಮ್ ತೋರಿಸ್ತಾ ಇದೆ. ಜನರಲ್ ನೀವು ಏನಾದರೂ ಎಸ್ ಸಿ ಎಸ್ ಟಿ ತೊಗೊಂಡ್ರೆ ಅಥವಾ ಟು ಎ ಟು ಬಿ ತೊಗೊಂಡ್ರೆ, ತ್ರೀ ಎ ತ್ರೀ ಬಿ ತೊಗೊಂಡ್ರೆ ಕ್ಯಾ ಕ್ಯಾಸ್ಟ್ ಆರ್ ಡಿ ನಂಬರ್ನ ಎಂಟ್ರಿ ಮಾಡೋಕ್ಕಾಗುತ್ತೆ. ಸೊ ಅದಾದಮೇಲೆ ನಿಮ್ಮ ರಿಲಿಜನ್ ಯಾವ್ದು ಬರುತ್ತೆ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಿಂದೂ, ಮುಸ್ಲಿಮ್, ಕ್ರೈಸ್ತ, ಬುದ್ಧ, ಸಿಖ್, ಪಾರ್ಸಿ ಅಂತ. ಸೊ ಸೆಲೆಕ್ಟ್ ಮಾಡ್ಕೊಳ್ಳಿ. ಮದರ್ ಟಂಗ್ ಯಾವ್ದು ಬರುತ್ತೆ, ಕನ್ನಡ, ತಮಿಳು, ತೆಲುಗು, ಉರ್ದು, ಮಲಯಾಳಂ ಅದು ಬರುತ್ತೆ. ಸೊ ನೀವು ಯಾವ ಸೆಲೆಕ್ಟ್ ಮಾಡ್ಕೊಳ್ಳಿ. ಎಲಿಜಿಬಿಲಿಟಿ ಕ್ಲಾಸ್ ಕೋಡ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ನಿಮ್ಗೆ ಎಲಿಜಿಬಿಲಿಟಿ ಕ್ಲಾಸ್ ಕೋಡ್ಗೆ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಬೈ ಡಿಫಾಲ್ಟ್ನ ಕರ್ನಾಟಕ ಇರೋದ್ರಿಂದ ಎಲಿಜಿಬಿಲಿಟಿ ಕ್ಲಾಸ್ ಕೋಡ್ ಎ ಆಗುತ್ತೆ. ಸೊ ಬೇರೆದವ್ರದ್ದು ಇತ್ತಂದ್ರೆ ಬೇರೆದವ್ರ ಕ್ಲಾಸ್ ಕೋಡ್ನ ಎಂಟ್ರಿ ಮಾಡ್ಕೋಬೋದು ಫ್ರೆಂಡ್ಸ್. ಓಕೆನಾ? ಕ್ಲಾಸ್ ಕೋಡ್ನ ಸೆಲೆಕ್ಟ್ ಮಾಡೋಕೆ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಅದನ್ನು ನೀವು ಎಂಟ್ರಿ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ friends, degree qualifying degree engineering branch ಯಾವುದಾಗಿದೆ ನಿಮ್ಮದು, B E computer science, information science ಎಲ್ಲ ಬ್ರಾಂಚ್ಗಳಿದಾವೆ ಆಲ್ಮೋಸ್ಟ್ ಫ್ರೆಂಡ್ಸ್. ಸೊ ನೋಡ್ಕೊಳ್ಳಿ ನಿಮ್ದು ಯಾವ ಬ್ರಾಂಚ್ ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಬಿ ಯಾವ್ದು ಮಾಡಿದರೆ ಅದನ್ನು electrical, electronics, civil, mechanical, computer science, ceramics, chemical, construction ಯಾವ ಬ್ರಾಂಚ್ ಓದಿದ್ದೀರಾ ಅನ್ನೋದನ್ನು ನೀವು ನೀಟಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. Mechanical, industrial, aeronautical, automobile, mining. So almost B B M C A, B S C, B E, B com, B B A ಯಾವುದು ಯಾವ್ದು ಓದಿದ್ದೀರಾ, ಬಿ ಬಿ ಎಮ್ ಓದಿದ್ರೆ, ಬ್ಯಾಚುಲರ್ ಆಫ್ ವೊಕೇಶನ್ ಕೋರ್ಸ್ ಓದಿದ್ರೆ ಯಾವುದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾ ಈಗ ಎಕ್ಸಾಂಪಲು, ಸೊ ನಂದು ಈಗ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇದೆ. ಸೊ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನಲ್ಲಿ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ friends. Qualifying degree status complete ಆಗಿದೆ ಅಥವಾ ಅಪಿಯರ್ಡ್ ಇದೆ ಅಂದರೆ ಫೈನಲ್ ಇಯರ್ ಇದ್ದೀರಾ ಅಥವಾ ಕಂಪ್ಲೀಟ್ ಮಾಡಿದ್ರೆ, ಕಂಪ್ಲೀಟ್ ಇದ್ದರೆ ಕಂಪ್ಲೀಟ್ ಅಂತ ಹೇಳಿ, ಅಪಿಯರ್ಡ್ ಇದ್ರೆ ಅಪಿಯರ್ಡ್. ಸೊ ಯೂನಿವರ್ಸಿಟಿ ನಂಬರ್ನ ಎಂಟ್ರಿ ಮಾಡೋಕ್ಕಾಗುತ್ತೆ. ಓಕೆನಾ ಫ್ರೆಂಡ್ಸ್? ಯೂನಿವರ್ಸಿಟಿ ಸೀಟ್ ನಂಬರ್ನ ಎಂಟ್ರಿ ಮಾಡಿದೆ ನಾನು. ಆಮೇಲೆ ನೆಕ್ಸ್ಟ್ ನೋಡಿ friends, qualifying degree college name.
ಓಕೆನಾ ಫ್ರೆಂಡ್ಸ್? ಸೊ ನಿಮ್ದು ಯಾವ ಡಿಗ್ರಿ ಕಾಲೇಜ್ ಎಲ್ಲಿ ಓದಿ ಮುಗಿಸಿದ್ರೆ ಅದನ್ನು ಎಂಟ್ರಿ ಮಾಡ್ಕೊಳ್ಳಿ. ಡಿಗ್ರಿ ಯೂನಿವರ್ಸಿಟಿ ಯಾವ್ದು ಬರುತ್ತೆ ಫ್ರೆಂಡ್ಸ್. ಅದಾದಮೇಲೆ total number of year study in Karnataka, ಎಷ್ಟು ವರ್ಷ ಓದಿದ್ದೀರಾ, ಹತ್ತು ವರ್ಷ, ಹದಿಮೂರು ವರ್ಷ, ಎಷ್ಟು ಓದಿ ವರ್ಷ ಓದಿದ್ದೀರಾ, ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಮ್ದು ಈಗ ಆಲ್ರೆಡಿ ಏನಂದರೆ ಫ್ರೆಂಡ್ಸ್, ಸೊ ಹದಿನಾರು ವರ್ಷ ಸೊ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಸೊ ಹದಿನಾರು ವರ್ಷ ಸ್ಟಡಿ ಕರ್ನಾಟಕದಲ್ಲಿ, ಸೊ ಡಿಗ್ರಿ ಮುಗಿಸಿರೋದ್ರಿಂದ ಹದಿನಾರು ವರ್ಷ ಆಗಿದೆ. ಅದಾದಮೇಲೆ ನೋಡಿ friends, enter year wise qualifying degree marks, first year add first and second semester result ಅಂತ ಹೇಳಿದ್ದಾರೆ. ಅಂದರೆ ಇಯರ್ ವೈಸ್ ನೀವೇನಂದರೆ ಎಂಟ್ರಿ ಮಾಡ್ತಾ ಹೋಗಬೇಕಾಗತ್ತೆ. ಸೊ ಯಾವ್ಯಾವ ಇಯರ್ನಲ್ಲಿ ಮುಗಿಸಿದ್ದೀರಾ ಆ ಇಯರ್ ಮಾರ್ಕ್ಸ್ನ ಎಂಟ್ರಿ ಮಾಡಿ ಮಾಡ್ತಾ ಹೋಗಬೇಕಾಗುತ್ತೆ. ಪರ್ಟಿಕ್ಯುಲರ್ ಎಕ್ಸಾಮಿನೇಷನ್ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಫೋರ್ ಇಯರ್ಸ್ ಡಿಗ್ರಿ ಇರುತ್ತೆ ನಾರ್ಮಲ್ ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್ ಐದು ವರ್ಷ ಇರುತ್ತೆ. ಸೊ ಹಾಗಾಗಿ ಫಸ್ಟ್ ಇಯರ್ನಲ್ಲಿ ಯಾವುದು ರಿಸಲ್ಟ್ ಏನಾಗಿದೆ, pass. Then month of year of passing ಅಂತ ಕೇಳುತ್ತೆ, month of year of passing May. Next ನೋಡಿ ಫ್ರೆಂಡ್ಸ್, ಮೇ ಇದ್ದರೆ ಮೇ ತೊಳಿ, ಸೊ ಜೂನ್ ಜುಲೈನಲ್ಲಿ. ನೆಕ್ಸ್ಟ್ ಅದಾದಮೇಲೆ ಫ್ರೆಂಡ್ಸ್ ನೋಡಿ ಇಲ್ಲಿ ಯಾವ ಇಯರ್ನಲ್ಲಿ ಮುಗಿಸಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮುಗಿಸಿದ್ದೀರಾ, ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿತ್ತು. ಸೊ ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ನನಗೆ ಎಷ್ಟು ಬಂದಿದ್ದಾವೆ, ಓಕೆನಾ. ಅದಾದಮೇಲೆ ಸೆಕೆಂಡ್ ಇಯರ್ದು ನೀವು ಆ್ಯಡ್ ಮಾಡ್ಬೋದು, ಆ್ಯಡ್ ಅಂತ ಬರುತ್ತೆ. So second year, next second year select ಮಾಡ್ಕೋಗುತ್ತೆ. Second year second year result pass ಆಗಿದೆ, ಪಾಸ್. Then ಯಾವ ಜುಲೈನಲ್ಲಿ, ಯಾವ ಸೆವೆನ್, then total marks ಎಷ್ಟಿತ್ತು, ಅಷ್ಟು ಮಾರ್ಕ್ಸ್ ಎರಡು ಫಸ್ಟ್ ಟರ್ಮ್ ಸೆಕೆಂಡ್ ಸೆಮ್, ಅದೇ ತರ್ಡ್ ಸೆಮ್ ಫೋರ್ತ್ ಸೆಮ್ ಆ್ಯಡ್ ಮಾಡಿ ಮತ್ತೆ ಟೋಟಲ್ ಎಷ್ಟು ಬಂದಿದ್ದಾವೆ ಅದನ್ನ ಎಂಟ್ರಿ ಮಾಡಿ ಮತ್ತೆ ಆ್ಯಡ್ ಅಂತ ಕೊಡಿ ಫ್ರೆಂಡ್ಸ್. ಅದಾದಮೇಲೆ ತರ್ಡ್ ಇಯರ್ದು ಎಂಟ್ರಿ ಮಾಡ್ಕೊಳ್ಳಿ. ತರ್ಡ್ ಇಯರ್ದು ಪಾಸ್ ಆಗಿದೆಯಾ, ಪಾಸ್. Then July, then ಯಾವ ಇಯರ್ನಲ್ಲಿ ಪಾಸ್ ಆಗಿದ್ದೀರಾ, ಫಿಫ್ತು ಸಿಕ್ಸ್ತು ಎಷ್ಟು ಮಾರ್ಕ್ಸ್ ಇದ್ದಾವೆ, ಫಿಫ್ತ್ ಆ್ಯಂಡ್ ಸಿಕ್ಸ್ತ್ನ ಆ್ಯಡ್ ಮಾಡ್ಕೊಳ್ಳಿ, ಎಷ್ಟು ಮಾರ್ಕ್ಸ್ ಬಿದ್ದಿದ್ದಾವೆ ನಿಮಗೆ, ಅದಾದಮೇಲೆ ಆ್ಯಡ್ ಅಂತ ಕೊಡಿ. Next fourth year already pass ಆಗಿದೆಯಾ, final year, so fourth year ಅದಾದಮೇಲೆ ಪಾಸ್ ಆಗಿದೆಯಾ, ಸೊ ಓಕೆ, ಅದು ಯಾವಾಗ ಬಂದಿದೆ, ಯಾವ ಇಯರ್ನಲ್ಲಿ, ಟೂ ತೌಸಂಡ್, ಎಷ್ಟು ಮಾರ್ಕ್ಸ್ ಇತ್ತು, ಮ್ಯಾಕ್ಸಿಮಮ್ಮು ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟಿತ್ತು ಏನ ಫ್ರೆಂಡ್ಸ್, ಎಷ್ಟು ಮಾರ್ಕ್ಸ್ ಬಿದ್ದಿದ್ದಾವೆ, ಆ್ಯಡ್ ಅಂತ. ಸೊ ಆ್ಯಡ್ ಆಗುತ್ತೆ ಫ್ರೆಂಡ್ಸ್, ಏನಾ ಫ್ರೆಂಡ್ಸ್. ಸೊ ಇಷ್ಟು ಆ್ಯಡ್ ಆಯಿತು. ಆ್ಯಡ್ ಆದಮೇಲೆ ನೋಡಿ ಫ್ರೆಂಡ್ಸ್, ಸೊ ನಿಮ್ಮದೆಲ್ಲ ಮಾರ್ಕ್ಸ್ ಇಲ್ಲ ಆ್ಯಡ್ ಆಗಿದ್ದಾವೆ, ಸೊ ಏನು ತೊಂದರೆ ಇಲ್ಲ. ನೆಕ್ಸ್ಟ್ ಅದಾದಮೇಲೆ ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಆರ್ಕಿಟೆಕ್ಚರ್ ಇದ್ದವ್ರು ಮಾತ್ರ ಏನಂದರೆ ಫ ಫಿಫ್ತ್ ಇಯರ್ ಬರುತ್ತೆ, ಉಳ್ಕಿ ನಾರ್ಮಲ್ ಡಿಗ್ರಿ ಇದ್ದರೆ ಫೋರ್ ಇಯರ್ಸ್ ಬರುತ್ತೆ. ಅದನ್ನು ನಿಮ್ಗೆ ಡಿಪೆಂಡ್ ಅಪಾನ್ ನೀವು ಯಾವ course. Do you claim reservation person with disability quota, no. So ಅಂದರೆ ನೀವು ಅಂಗ ಅಂಗವೈಕಲ್ಯತೆ ತೊಗೋಬೇಕಾಗುತ್ತೆ. Do you want reservation ex service man quota ಇದ್ರೆ ಎಸ್ ಅಂತ ಮಾಡ್ಕೊಳ್ಳಿ, ಇಲ್ಲಾಂದ್ರೆ three seventy one J Kalyana Karnataka ಇದ್ರೆ ಎಸ್. ಅದಕ್ಕೆ ಕರಸ್ಪಾಂಡಿಂಗ್ ಏನು ಫಾರ್ಮ್ಯಾಟ್ನ ನೀವು ಅಂದರೆ ಇಲ್ಲಿ ವೆಬ್ಸೈಟ್ ಮುಖಾಂತರ ಕೊಟ್ಟಿದ್ದಾರೆ, ನೋಡಿಕೊಂಡು ಆ ಫಾರ್ಮ್ಯಾಟ್ನಲ್ಲಿ ಡಾಕ್ಯುಮೆಂಟ್ನ ವೆರಿಫಿಕೇಷನ್ ತೊಗೊಂಡು ಹೋಗಬೇಕಾಗುತ್ತೆ ಇಲ್ಲಿ ಎಸ್ ಮಾಡಿದ್ರೆ ಅಂದರೆ ಫ್ರೆಂಡ್ಸ್. ಅದಾದಮೇಲೆ P G C T appearing under ಯಾವುದು, M Tech program under type A, ಯಾಕೆಂದರೆ ಫುಲ್ ಟೈಮ್ ತೊಗೊಂಡಿದ್ರೆ ಟೈಪ್ ಎ. ಮತ್ತು ಅದಾದಮೇಲೆ ನೀವು ಏನಾದರೂ ಸ್ಪಾನ್ಸರ್ ಕೋಟಾ ತೊಗೊಂಡಿದ್ರೆ ಸ್ಪಾನ್ಸರ್ ಕೋಟಾ ಇರುತ್ತೆ. P G C T appearing examination appearing examination electrical science ಅಂತ ಬೈ ಡಿಫಾಲ್ಟ್ ಬಂದುಬಿಟ್ಟಿದೆ ಫ್ರೆಂಡ್ಸ್. Have you appeared, ಯಾಕಂದರೆ ನಾನು ಎಲೆಕ್ಟ್ರಾನಿಕ್ಸ್ ತೊಗೊಂಡಿದ್ದೀನಿ, ಹಾಗಾಗಿ ಕ್ವಶನ್ ಪೇಪರ್ ಪ್ಯಾಟರ್ನ್ ಎಲೆಕ್ಟ್ರಿಕಲ್ ಸೈನ್ಸ್ನಲ್ಲಿ ಬರುತ್ತೆ. Have you appeared GATE during two thousand nineteen twenty one, yes ಇದ್ದರೆ ಎಸ್ ಮಾಡ್ಕೊಳ್ಳಿ. ಗೇಟ್ ಕ್ಲಿಯರ್ ಆಗಿತ್ತಂದರೆ ಎಸ್ ಅಂತ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನೋ ಅಂತ ಕೊಡಿ. ಇಲ್ಲ ಗೇಟ್ ಕ್ಲಿಯರ್ ಆಗಿತ್ತಂದರೆ ಇಲ್ಲಿ ಗೇಟ್ ಸ್ಕೋರ್ನ ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬರ್ತಾ ಇದ್ದಾರೆ, ಇಲ್ಲಿ ಗೇಟ್ ಸ್ಕೋರ್ನ ಎಂಟ್ರಿ ಮಾಡಬೇಕಾಗುತ್ತೆ, ಗೇಟ್ ಕೋಡ್ ಯಾವುದು ಮತ್ತು ಗೇಟ್ ಸ್ಕೋರ್ ಕಾರ್ಡ್ನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಏನಾ ಫ್ರೆಂಡ್ಸ್? ಇಲ್ಲ ಅಂದರೆ ನೆಕ್ಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಮಾಡಬೇಕಾಗುತ್ತೆ, ನೆಕ್ಸ್ಟ್ ಅಪ್ಲೋಡ್ ಮಾಡಬೇಕಾಗುತ್ತೆ. ಇಲ್ಲಿ ನಂದು ಇಲ್ಲ, ಸೊ ನಾನು ನೋ ಅಂತ ಮಾಡ್ತಾ ಇದ್ದೀನಿ. ಸೊ ಇತ್ತಂದರೆ ಇದನ್ನು ಫೋಟೋ ಹೊಡೆದು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಅದಾದಮೇಲೆ do claim seat under sponsored quota ಅಂದರೆ ನಿಮ್ಗೆ ಯಾವ್ದಾದ್ರು ಕರ್ನ ಯಾವ್ದಾದ್ರು ಕಾಲೇಜಿಂದ ಅಥವಾ ಗೌರ್ನಮೆಂಟಿಂದ ಅಥವಾ ಬೇರೆ ಯಾವುದೋ ಯೂನಿವರ್ಸಿಟಿಯಿಂದ ಸ್ಪಾನ್ಸರ್ ಮಾಡಿದಾರ ಅಥವಾ ಏನು, ಅದನ್ನು ನೀವು ಎಂಟ್ರಿ ಮಾಡಿ. ಸ್ಪಾನ್ಸರ್ ಅಂದರೆ ನಿಮ್ಮ ಕಂಪ್ನಿಯಿಂದ ಇರ್ಬೋದು ಅಥವಾ ನಿಮ್ಮ ಕಾಲೇಜಿಂದ ಇರ್ಬೋದು, ಇನ್ಸ್ಟಿಟ್ಯೂಟಿಂದ ಇರ್ಬೋದು. ಸೊ ಸ್ಪಾನ್ಸರ್ ಮಾಡಿದ್ರೆ ಅಂದರೆ ಎಸ್ ಅಂತ ತೊಗೋಬೇಕಾಗತ್ತೆ. ಎಸ್ ಅಂತ ತೊಗೊಂಡು ಸೊ ಅದನ್ನು ನೀವು ಇಲ್ಲಿ ನೋಡಿ ಫ್ರೆಂಡ್ಸ್, ಎಸ್ ಇತ್ತಂದರೆ ಎಸ್ ಅಂತ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಪಾನ್ಸರ್ ಕೋಟಾ ಇಲ್ಲಾಂದರೆ ಸ್ಪಾನ್ಸರ್ ಕೋಟಾ ಇಲ್ಲ ಅಂತ ಮಾಡಿ. ಈಗ ಸ್ಪಾನ್ಸರ್ ಕೋಟಾ ಆದರೆ ಕೆಲವೊಂದು ಸೀಟ್ಗಳು ರಿಸರ್ವ್ಡ್ ಇರ್ತವೆ ಸೊ ಪರ್ಟಿಕ್ಯುಲರ್ ಕಾಲೇಜ್ನಲ್ಲಿ. ಸೊ ಹಾಗಾಗಿ ಎಸ್ ಇತ್ತಂದರೆ ಎಸ್ ಅಂತ ಮಾಡ್ಕೊಳ್ಳಿ, ಇಲ್ಲಾಂದ್ರೆ no. P G C two thousand twenty one exam place, ಎಲ್ಲಿ ಎಕ್ಸಾಮ್ ಅಪಿಯರ್ ಮಾಡ್ಕೊಂತಿದ್ದೀರಾ? ಸೊ ಆಪ್ಷನ್ ಇಷ್ಟು ಸೆಂಟರ್ಗಳಿದ್ದಾವೆ ಫ್ರೆಂಡ್ಸ್, ನೀವು ಯಾವ ಸೆಂಟರ್ ತೊಗೊಂತೀರ ಅದು ನೋಡಿ. ಬಾಗಲಕೋಟೆ, ಬ್ಯಾಂಗ್ಳೂರು, ಬಳ್ಳಾರಿ, ಬಿಜಾಪುರ, ಚಿಕ್ಕಮಗಳೂರು, ಚಾಮರಾಜನಗರ, then ಅದೇ ಚಿತ್ರದುರ್ಗ, ದಾವಣಗೆರೆ, ಗದಗ, ಹುಬ್ಳಿ, ಹಾಸನ, ಹಾವೇರಿ, ಕೊಡಗು, ಕೋಲಾರ, ರಾಯಚೂರು, ಶಿವಮೊಗ್ಗ, ತುಮಕೂರು, ಉಡುಪಿ, ಉತ್ತರ ಕನ್ನಡ, ಯಾದಗಿರಿ, ಸೊ ಆಲ್ಮೋಸ್ಟ್ ಧಾರವಾಡ ಎಲ್ಲನೂ ಇದ್ದಾವೆ. ಸೊ ನಿಮ್ದು ಯಾವ್ದು ತೊಗೋತೀರ ಅಂತ ತೊಗೊಳ್ಳಿ. ಸೊ ನಾವು ಸೆಲೆಕ್ಟ್ ಮಾಡಿದ್ವಿ. ಅದೇ ಸೆಕೆಂಡ್ ಆಪ್ಷನ್ ಕೂಡ ತೊಗೊಳ್ಳಿ ಅಂತ ಕೊಟ್ಟಿದ್ದಾರೆ. ಸೊ ಸೆಕೆಂಡ್ ಆಪ್ಷನ್ ಕೂಡ ನಾವು ಸೆಲೆಕ್ಟ್ ಮಾಡಿದ್ವಿ. ಎರಡು ಸೆಂಟರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೈ ಡಿಫಾಲ್ಟ್ ಒಂದು ಬರುತ್ತೆ ಒಂದೇದ್ದು, ಇಲ್ಲ ಭಾಳ ಜನ ಅಪ್ಲೈ ಮಾಡಿದ್ರೆ ಅಂದರೆ ಸೆಕೆಂಡ್ ಪ್ಲೇಸ್ ಬರುತ್ತೆ. ಅದಾದ್ಮೇಲೆ ಕ್ಯಾಂಡಿಡೇಟ್ ಪೋಸ್ಟಲ್ ಅಡ್ರೆಸ್ ಅಂತ ಕೇಳುತ್ತೆ. ಪೋಸ್ಟಲ್ ಅಡ್ರೆಸ್ ನೀವು ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಸೊ ಅದಾದಮೇಲೆ ಸ್ಟೇಟ್ ಯಾವ್ದು ಬರುತ್ತೆ, ಡಿಸ್ಟಿಕ್ ಯಾವ್ದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮದು ಕರಸ್ಪಾಂಡಿಂಗ್ ಅಡ್ರೆಸ್ ಇಂದಿದ್ದು. ಅದಾದಮೇಲೆ ತಾಲೂಕು ಯಾವ್ದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಆ ಡಿಸ್ಟಿಕ್ನಲ್ಲಿ. ಅದರ್ ದ್ಯಾನ್ ಕರ್ನಾಟಕ ಇತ್ತಂದರೆ ಇಲ್ಲಿ ಎಂಟ್ರಿ ಮಾಡೋಕ್ಕಾಗತ್ತೆ. ಸೊ ಅದರ್ ದ್ಯಾನ್ ಕರ್ನಾಟಕ ಇಲ್ಲ ಅಂದರೆ ಸೇಮ್ ಅದನ್ನೇ ಎಂಟ್ರಿನ ಮಾಡ್ಕೋಬೇಕಾಗತ್ತೆ. ಓಕೆನಾ ಫ್ರೆಂಡ್ಸ್? ಅದಾದಮೇಲೆ ನೆಕ್ಸ್ಟ್ ನೋಡಿ, ನಿಮಗೆ ನೆಕ್ಸ್ಟ್ ಆಪ್ಷನ್ ಬರೋದು ಪಿನ್ ಕೋಡ್ನ ಎಂಟ್ರಿ ಮಾಡಿದ್ರೆ ಪಿನ್ ಕೋಡ್ ಬಂದಿದೆ, mobile number, email I D ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. Then save ಅಂತ ಕೊಡಬೇಕಾಗುತ್ತೆ. ಸೇವ್ ಅಂತ ಕೊಟ್ಟ ತಕ್ಷಣ ನಿಮಗೆ ನೆಕ್ಸ್ಟ್ ಟ್ಯಾಬಿಗೆ ಹೋಗುತ್ತೆ. ಅಲ್ಲಿ ಏನಂದರೆ ನೋಡಿ, ನಿಮಗೆ ಸೇವ್ಡ್ ಸಕ್ಸಸ್ಫುಲ್, ಡೇಟಾ ಸೇವ್ ಆಗಿದೆ. ಸೊ ನೆಕ್ಸ್ಟ್ ನಿಮ್ಗೆ ಆಪ್ಷನ್ ಬರೋದು ಇಮೇಜ್ ಅಪ್ಲೋಡ್ ಅಂತ ಬರ್ತದೆ. ಸೊ ಸೆಕೆಂಡ್ ಸ್ಟೆಪ್ ಆಗಿದೆ. ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ನಿಮ್ಗೆ ಇಮೇಜ್ ಅಪ್ಲೋಡ್ ನೆಕ್ಸ್ಟ್ ಅಂತ ತಗೊಳ್ಳಿ. ಸೊ ನೆಕ್ಸ್ಟ್ ಅಂತ ತೊಗೊಂಡಾಗ ನಿಮಗೆ ಇಮೇಜ್ ಅಪ್ಲೋಡ್ ಅಂತ ಬರುತ್ತೆ. ಸೊ ಅದನ್ನು ಇಮೇಜ್ ಅಪ್ಲೋಡ್ ಮಾಡಬೇಕಾಗತ್ತೆ ನೋಡಿ. ಸೆಕೆಂಡ್ ಸ್ಟೆಪ್ನಲ್ಲಿ ಚೂಸ್ your photo ಅಂತ ಇರುತ್ತೆ. ಚೂಸ್ ಫೈಲ್ ಫೋಟೋ, ಫೋಟೋನ ನೀವು ಸ್ಕ್ಯಾನ್ ಮಾಡಿ ಇಡಬೇಕಾಗತ್ತೆ. ಅದ್ರ ಸೈಜ್ ಕೂಡ ಕೊಟ್ಟಿದ್ದಾರೆ ಆಲ್ರೆಡಿ, ಸೈಜನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಫಾರ್ಟಿ ಕೆ ಬಿ ಒಳಗಡೆ ಇರಬೇಕು, ಫೈವ್ ಕೆ ಬಿಕ್ಕಿಂತ ಕಡಿಮೆ ಇರಬೇಕು ಸೈಜು, ಮತ್ತು ಫಾರ್ಟಿ ಕೆ ಬಿ ಮ್ಯಾಕ್ಸಿಮಮ್ ಇರಬೇಕಾಗುತ್ತೆ. ಸೊ ಅದಾದ ಇಲ್ಲಿ ನಂದು ಆಲ್ರೆಡಿ ಒಂದು ಫೋಟೋ ಇದೆ. ಸೊ ನಾನು ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಡಮ್ಮಿ ಫೋಟೋ ತೋರಿಸ್ತಾ ಇದ್ದೀನಿ. ಸೊ ನೀವು ಯಾವ ಥರ ಅಪ್ಲೋಡ್ ಮಾಡ್ಬೇಕು ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬ್ಯುಸಿ ಇದೆ ಸರ್ವರು, ಸೊ ಹಾಗಾಗಿ Just a minute friends. So ನೀವು ಫೋಟೋನ ಅಪ್ಲೋಡ್ ಮಾಡಬೇಕಾಗತ್ತೆ. ಓಕೆನಾ ಫ್ರೆಂಡ್ಸ್, ಫೋಟೋ ಓಪನ್. ಸೊ ಫೋಟೋನ ಅಪ್ಲೋಡ್ ಅಂತಾನೆ. ಸೊ ಫೋಟೋ ಬರ್ತೇನೆ, ಒಂದು ಜಸ್ಟ್ ಡಮ್ಮಿ ತೋರಿಸಿದ್ದೀನಿ, ಫೋಟೋ ಅಪ್ಲೋಡ್ ಆಯ್ತು. ಸಿಗ್ನೇಚರ್ ಕೂಡ ನೀವು ಅಪ್ಲೋಡ್ ಮಾಡೋಕ್ಕಾಗತ್ತೆ. ಚೂಸ್ ಫೈಲ್ ಅಂತ ಬರುತ್ತೆ. ಸೊ ಸಿಗ್ನೇಚರ್ ಕೂಡ ಇಲ್ಲಿರುತ್ತೆ. ಸೊ ಸಿಗ್ನೇಚರ್ನು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆನಾ ಫ್ರೆಂಡ್ಸ್, ನೋಡಿ ಸೈನ್ ಕೂಡ ಅಪ್ಲೋಡ್ ಆಗಿದೆ ನಂದೀಗ. ಸೊ ನೋಡಿ ಸಿಗ್ನೇಚರ್ ಮತ್ತು ಫೋಟೋ ಎರಡೂ ಕೂಡ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಸ್ಕ್ಯಾನ್ ಮಾಡಿ ಮುಂಚೆನೇ ಇಟ್ಕೊಂಡ್ರಿ. ಸೊ ಇಟ್ಕೊಂಡಿತ್ತಂದ್ರೆ ಅಪ್ಲೋಡ್ ಮಾಡ್ಬೋದು. ಜೆ ಪಿ ಜೆ ಫಾರ್ಮೆಟ್ನಲ್ಲಿ ಮಾತ್ರ ಇರಬೇಕಾಗತ್ತೆ. ನೆಕ್ಸ್ಟ್ ಬರಬೇಕು. ನೆಕ್ಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇಮೇಜ್ ಅಪ್ಲೋಡ್ ಕಂಪ್ಲೀಟ್ ಆಗಿದೆ ಈಗ. ಸೊ ನೆಕ್ಸ್ಟ್ ಸೆಕ್ಷನಿಗೆ ಬಂದಿದೆ. ಸೊ ನೆಕ್ಸ್ಟ್ ಡಿಕ್ಲರೇಷನ್ ಫಾರ್ಮ್ಯಾಟಿಗೆ ಹೋಗಬೇಕಾಗತ್ತೆ ನಾವು. So declaration section is incomplete, please check ಅಂತ ಹೇಳಿದೆ. ಸೊ ಡಿಕ್ಲರೇಷನ್ ಮಾಡ್ಕೋಬೇಕಾಗತ್ತೆ ನೀವು. ಇಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ದಾವೆ, ನನ್ನ ಸೈನು ಮತ್ತು ಫೋಟೋ ಬಂದಿದೆ ಅಂತೇಳಿ. ಸೊ ಇಲ್ಲಿ ಟಿಕ್ ಮಾಡ್ಕೊಂತ I hereby declare that above information true and correct to my best knowledge ಅಂತ ಟಿಕ್ ಮಾಡಿಕೊಂಡು ನೋಡಿ, please read it careful, please verify the entries made by you, if any changes are required please carry out them before selecting the declaration ಅಂತ. After declaration your self and you will not able to make any changes in your application ಅಂತ. ಅಂದರೆ ಅಪ್ಲಿಕೇಶನಲ್ಲಿ ನೀವೆಲ್ಲ ಡಾಕ್ ಕರೆಕ್ಟಾಗಿ ಅಪ್ಲೈ ಮಾಡಿದ್ರೆ ಅಥವಾ ಇಲ್ಲ ಡೀಟೇಲ್ಸ್ ನಾನು ಚೆಕ್ ಮಾಡ್ಕೋಬೇಕಾಗುತ್ತೆ. ಎಲ್ಲ ಡೀಟೇಲ್ಸ್ ಕರೆಕ್ಟ್ ಇತ್ತಂದರೆ ಓಕೆ ಅಂತ ಮಾಡಿ. ಯಾಕಂದರೆ ಒಂದು ಸಾರಿ ಸಬ್ಮಿಟ್ ಮಾಡಿದ ಮೇಲೆ ಚೇಂಜಸ್ ಮಾಡೋಕ್ಕೆ ಅವಕಾಶ ಇಲ್ಲ ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಅಪ್ಲಿಕೇಶನ್ ನಂಬರು, ಹೆಸರು ಎಲ್ಲನೂ ಕೂಡ ಇನ್ನೊಂದು ಸಾರಿ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ನೀವು ಇಲ್ಲಿ ಫೈನಲ್ ಸಬ್ಮಿಷನ್ಗೆ ಹೋಗಬೇಕಾಗುತ್ತೆ. ಫೈನಲ್ ಸಬ್ಮಿಷನ್ ಮಾಡಿದ ಮೇಲೆ ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ನಿಮಗೆ ಆಲ್ರೆಡಿ ಹೇಳ್ತಾ ಇದೆ once submitted once declaration no further editing is allowed ಅಂತ ಕೊಡ್ತಾ ಇದೆ. So are you want to proceed ಅಂತ ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟ ತಕ್ಷಣ ನೆಕ್ಸ್ಟ್ ನಿಮಗೆ ಚಲನ್ ಜನರೇಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಫೀಸನ್ನ ನೀವು ಪೇ ಮಾಡಬೇಕಾಗತ್ತೆ. ಎನ್ ಇ ಎಫ್ ಟಿ ಅಥವಾ ಆರ್ ಟಿ ಜಿ ಎಸ್ ಅಂತ ಅಥವಾ I M P S ಅಂತ ಕೊಡ್ತಾ ಇದೆ. ಸೊ ಹಾಗಾಗಿ ನೀವು ಯಾವ ಥರ ಮಾಡ್ತೀರಾ ನೋಡಿ friends, please download your challan and make the payment, bank name ಅಂತ ಕೊಡ್ತಿದೆ. So account to I C I C I bank, I C I C I ಬ್ಯಾಂಕ್ನಲ್ಲಿ ನೀವು ಮಾಡ್ತೀರಾ ಅಂತ ಕೇಳ್ತಾ ಇದೆ. So I C I C I bank ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ ಚಲನ್ ಅಂತ ಕೊಡಬೇಕಾಗುತ್ತೆ. So download challan, so general ಮೆರಿಟ್ನವ್ರಿಗೆ ಹೇಳ್ದಂಗೆ ಆಲ್ರೆಡಿ ಇಲ್ಲಿ ನೋಡಿ ಡೌನ್ಲೋಡ್ ಆಯ್ತು ಈಗ ನಂದು. ಸೊ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ನನ್ನ ಹೆಸರಿಗೆ ಮತ್ತು ಆಲ್ರೆಡಿ ನನ್ನ ಚಲನಿಗೆ ಅಮೌಂಟ್ ಬಂದು ಆರುನೂರ ಐವತ್ತು ರೂಪಾಯಿ ಫೀಸ್ ಹೇಳಿದ್ನಲ್ಲ ಫ್ರೆಂಡ್ಸ್. ಸೊ ಜನರಲ್ ಮೆರಿಟ್ನವ್ರು ಆರುನೂರ ಐವತ್ತು ರೂಪಾಯಿ, ಎಸ್ ಸಿ ಎಸ್ ಟಿ ಇತ್ತಂದರೆ ಐದುನೂರು ರೂಪಾಯಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಒಂದು ಕ್ಯಾಂಡಿಡೇಟ್ ಕಾಪಿ, ಒಂದು ಕೆ ಎ ಕಾಪಿ ಇರುತ್ತೆ. ಸೊ ಕ್ಯಾಂಡಿಡೇಟ್ಸ್ ಕಾಪಿ ಇಲ್ಲಿರುತ್ತೆ. ಸೊ ನೀವು ಇದೇನಂದರೆ ಬ್ಯಾಂಕಿಗೆ ಕಟ್ಟಿದಾಗ ಅವ್ರ ಬ್ಯಾಂಕ್ನವರು ಸೈನ್ ಮಾಡಿ ನಿಮಗೆ ಅಪ್ಲಿಕೇಶನ್ ನಂಬರ್ನು ಕೂಡ ಇಲ್ಲಿ ಬರೆದು ಕೊಡ್ತಾರೆ. ಲಾಸ್ಟ್ ಡೇಟ್ ಪೇಮೆಂಟನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಪೇಮೆಂಟ್ ಆಫ್ ಫೀಸ್ ಯಾವ ಡೇಟಿಗೆ ಪೇ ಮಾಡಿದರೆ ಅಂತ ಅನ್ನೋದು ಕೂಡ. ಸೊ ಆಲ್ರೆಡಿ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಲಾಸ್ಟ್ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ ಇದನ್ನು ನೀವೇನಂದರೆ I C I C I ಬ್ಯಾಂಕಿಗೆ ಮಾತ್ರ ಪೇ ಮಾಡಬೇಕಾಗುತ್ತೆ. ಕ್ಲಿಯರ್ ಕಟ್ಟಾಗಿ ಅವ್ರು ಕೊಟ್ಟಿದ್ದಾರೆ. At the I C I C I ಬ್ಯಾಂಕ್ನಲ್ಲಿ ಹೋಗಿ ನೀವು ಪೇ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ.
ಸೊ ಅದಾದಮೇಲೆ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಆಯಿತು. ನೆಕ್ಸ್ಟ್ ನಿಮ್ಮ ಪೇಮೆಂಟ್ ಸ್ಟೇಟಸ್ ಇದೆಲ್ಲ ಕಂಪ್ಲೀಟ್ ಆಯ್ತು. ಈಗ ನೆಕ್ಸ್ಟ್ ಪೇಮೆಂಟ್ ಸ್ಟೇಟಸ್ನ ನಿಮಗೆ ಅಂದರೆ ಅದನ್ನು ಕಟ್ಟಿದ ಮೇಲೆ ಏನಿದೆ ಪೇಮೆಂಟ್ ಸ್ಟೇಟಸ್ ಕನ್ಫರ್ಮ್ ಆಗುತ್ತೆ. ಇಲ್ಲಿ ಪೇಮೆಂಟ್ ಸ್ಟೇಟಸ್ not confirm ಅಂತ ಇದೆ, ಯಾಕಂದರೆ ನಾನು ಈಗ ಡೌನ್ಲೋಡ್ ಮಾಡಿರೋದ್ರಿಂದ. ನೆಕ್ಸ್ಟ್ ಇಲ್ಲಿ ಕನ್ಫರ್ಮ್ ಅಂತ ಆಗುತ್ತೆ. ಕನ್ಫರ್ಮ್ ಆದಮೇಲೆ ನಿಮ್ಗೆ ನೆಕ್ಸ್ಟ್ ಇಲ್ಲಿ ಪ್ರಿಂಟ್ ಅಪ್ಲಿಕೇಶನಲ್ಲಿ ಹೋಗಿ ನೀವು ಯಾವಾಗ ಪೇಮೆಂಟ್ ಕನ್ಫರ್ಮ್ ಆಗುತ್ತೆ, ಸೊ ನೋಡಿ ಇಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಪ್ರಿಂಟ್ನು ಕೂಡ ತಗೋಬೋದು ನೀವು ಇಲ್ಲಿ. Please download your challan make the payment ಅಂತ ಕೊಟ್ಟಿದ್ರು. ಸೊ ಹಾಗಾಗಿ ಪ್ರಿಂಟ್ ಅಪ್ಲಿಕೇಶನ್ ಅಂತ ತಗೊಂಡು ನೀವು ರೆಫರ್ ಆಗಿ ಇಟ್ಕೋಬೋದು. ನಿಮ್ಮೆಲ್ಲ ಡೀಟೇಲ್ಸ್ ಕೂಡ ಇಲ್ಲಿರ್ತವೆ. ಸೊ ಇದರಲ್ಲಿ ಏನಪ್ಪ ಅಂದರೆ ಯಾವುದೇ ಒಂದು ಚೇಂಜ್ ಮಾಡಲಿಕ್ಕೆ ನಿಮಗೆ ಅವಕಾಶ ಇಲ್ಲ, ಯಾಕಂದರೆ ಆಲ್ರೆಡಿ ಸಬ್ಮಿಟ್ ಮಾಡಿಬಿಟ್ಟಿದೆ. ಸೊ ಒಂದು ವೇಳೆ ನೀವು ಪಾಸ್ವರ್ಡ್ ಮರ್ತು ಹೋಗಿದ್ರೆ ಅಂದರೆ ಚೇಂಜ್ ಪಾಸ್ವರ್ಡ್ಗೆ ಅವಕಾಶ ಕೊಟ್ಟಿದ್ರೆ ಮತ್ತು ಲಾಗೌಟ್ ಕೂಡ ಆಪ್ಷನ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೊ ಇದು ಏನಪ್ಪ ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ನೀವು ಯಾವ ಥರ ಅಪ್ಲಿಕೇಶನ್ ಹಾಕ್ಬೇಕು. ಮತ್ತು ಸೊ ಒಂದು ಸರಿ ನೀವು P G C T application ಹಾಕಿದ ನಂತರ ಎಕ್ಸಾಮು ಡೇಟ್ನ ಅನೌನ್ಸ್ ಮಾಡಿರ್ತಾರೆ. ಆ ಎಕ್ಸಾಮ್ ಬರೆದ್ಬಿಟ್ಟು ನೆಕ್ಸ್ಟ್ ನೀವು ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಹೋದಾಗ ಇಲ್ಲಿ ಏನೇನೋ ಕೊಟ್ಟಿದ್ದೀರಾ ಮಾಹಿತಿ, ಸೊ ಅದರ ಕರಸ್ಪಾಂಡಿಂಗ್ ಮಾಹಿತಿನ ತೊಗೊಂಡೋಗಿ ಅಲ್ಲಿ ವೆರಿಫಿಕೇಷನ್ ಕೊಡ್ತಾರೆ. ನೋಡಲ್ ಆಫೀಸರ್ ಅಥವಾ ಸೆಂಟರ್ ಇತ್ತಂದರೆ ಸೊ ಅವ್ರು ಮಾಡಬೇಕಾಗುತ್ತೆ. ಮತ್ತು ಸ್ಪಾನ್ಸರ್ ಕೋಟ ಇತ್ತಪ್ಪ ಅಂದರೆ ಅವರಿಗೆ ಬೆಂಗಳೂರಲ್ಲಿ ಮಾತ್ರ ಇರುತ್ತೆ. ಸೊ ಅವ್ರು ಹೋಗಿ ಅಲ್ಲಿ ಬೆಂಗಳೂರಲ್ಲಿ ಮಾತ್ರ ಮಾಡಬೇಕಾಗುತ್ತೆ. ಉಳಿದಂಥ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ನಾರ್ಮಲ್ ಇರ್ತಾರಲ್ಲ, ನಾರ್ಮಲ್ ಸ್ಪಾನ್ಸರ್ ಇಲ್ಲ, ನಾರ್ಮಲ್ ಕೋಟಾದಲ್ಲಿ ಅಡ್ಮಿಷನ್ ಆಗ್ತಾ ಇದ್ದಾರೆ ಅಂದರೆ ಅವ್ರಿಗೆ ಏನಪ್ಪ ಅಂದರೆ ಯಾವ regional centre document verification centre ಇರ್ತಾವೆ ಅಲ್ಲಿ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲಾದರೂ ಕೂಡ ಮಾಡಿಸ್ಕೊಂಡು ನಿಮಗೆ ಸೀಕ್ರೆಟ್ ಕೀ ಮತ್ತು ಯೂಸರ್ I D ಕೊಡ್ತಾರೆ. ಅದ್ರ ಮುಖಾಂತರ ನೀವು ನೆಕ್ಸ್ಟ್ ಆಪ್ಷನ್ ಎಂಟರ್ನ ಮಾಡ್ಬೋದು ಫ್ರೆಂಡ್ಸ್. ಸೊ ಇದು ಏನಪ್ಪ ಅಂದರೆ ಲೇಟೆಸ್ಟ್ ಆಗಿರ್ತಕ್ಕಂಥ ಅಪ್ಡೇಟ್ ಆಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ತಿಳಿಸಿದಂಥ ಮಾಹಿತಿ ಹಾಗೆ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಕಿ ತಪ್ಪದೆ ಯೂಸ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And thanks for watching the video.